ಏನಾಗಿತ್ತು ಬೇಟ? ಹಾ, ಏನ್ ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನ್ ಕೊಟ್ರು? ಅನ್ನ. ಏನ್ ಫೋನ್ ಹೊಡೆದಾನ ಬೆಲ್ಲದನ್ನ? ಹಾ, ಪಲಾವ್ ಕೊಟ್ಟಿದ್ರಾ? ಎಲ್ಲ ಆರಾಮದಾನ ಈಗ? ಏನಿದು ಆಗ್ತಾ ಇಲ್ಲ? ಇದು ತಗೋ ಹಚ್ಕೈಲಿ. ಒಂದೇ ಇಲ್ಲೇ ಕೊಡು ಮಗ. ತಗೋಬೇಡ, ತಿನ್ನು ಆರಾಮ್ ಸರಿ ಇಕ್ಕೋ ಆರಾಮಾಗಿ ಬೇಗ ಏನಾಗಲ್ಲ. ಡಾಕ್ಟ್ರೆ, ಏನು ಅವರು ಬಂದಾರಲ್ಲ DDP ಅವರು ಎಲ್ಲಾನು ಕೂಡ. ಆರಾಮದ? ಏನಾಗಿತ್ತು? ಚಕ್ಕರ್ ಬಂದಂಗಾಯ್ತು. ಬೆಳಿಗ್ಗೆ ಏನ್ ಕೊಟ್ಟಿದ್ದಾರೆ ಊಟ? ಪಲಾವ್. ಡಾಕ್ಟ್ರೇ, ಕೊಡು ಮಗ. ಈಗ ಇಲ್ಲಿ ನಿಮ್ಮಲ್ಲಿ ಎಷ್ಟು ಜನ ಪೇಷಂಟ್ಸ್ ಇದ್ದಾರೆ ಈಗ? 50, 54. ಈ 54ರಾಗ ಎಷ್ಟು ಮಂದಿ ಡಿಸ್ಟರ್ಬ್ ಮಾಡಿದ್ರಿ ಈಗ?
ಒಂದ್ 2 ತಾಸು ಅಬ್ಸರ್ವೇಷನ್ ನೋಡ್ಕೊಂಡು ಒಂದ್ 2 ತಾಸು ಬಿಟ್ಟು
ರಾತ್ರಿ ಲೇಟ್ ಆಯ್ತು. ಭೀಮರಾವ್ ಪಾಟೀಲ್ ಅವರು, ಚಂದ್ರಶೇಖರ್ ಪಾಟೀಲ್ ಅವರು, ಅಭಿಷೇಕ್ ಪಾಟೀಲ್ ಅವರು ಭೇಟಿ ಕೊಟ್ಟಿದ್ದಾರೆ ಅಂತ ಕೇಳಿದೆ ನಾನು. ಇದು ಏನಾಗ್ಬಿಟ್ಟಿದೆ, ಈಗಾಗಲೇ ಸ್ಟೇಟ್ ನ್ಯೂಸ್ ಆಗಿದೆ. ಅದು ಯಾವ್ದಾರ ಇರಲಿ, ಬಟ್ ಇರ್ತಕ್ಕಂಥ ಮಕ್ಕಳಿಗೆ ಇಮಿಡಿಯೇಟ್ ಆಗಿ ಎಲ್ಲವೂ ಕೂಡ ಆಗ್ಬೇಕು. ನಾನು ತಿಳ್ಕೊಂಡ ಯಾರಿಗೂ ಕೂಡ ಬೀದರ್ ಅಥವಾ ಗುಲ್ಬರ್ಗ ರೆಫರ್ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲೇ ಎಲ್ಲ ಇದು ಆಗುತ್ತೆ, ಟ್ರೀಟ್ಮೆಂಟ್ ಆಗುತ್ತೆ ಅಂತ ನೀವು ಹೇಳಿದ್ರೆ ಆ ಸಲುವಾಗಿ ಇಲ್ಲೇ ಇಕ್ಕಿದ್ರು. ಈಗ ಮಾನ್ಯ DDP ಅವರು ಕೂಡ ಬಂದಿದ್ದಾರೆ. ಇಲ್ಲ, ಅದು ಆಯ್ತು. ಈಗ ಎಲ್ಲಾ ಮಾಧ್ಯಮದವರು ಬೀದರ್ಲಿದ್ದು ಕೂಡ ಬಂದಿದ್ದಾರೆ. ಇಲ್ಲ, ಅದೇ ಕುಂಡ್ರಂತ ಈ ಕಡೆ ಬರ್ರಿ. ಈ ಕಡೆ ಬರ್ರಿ, ಈ ಕಡೆ ಇಕ್ಕ್ರಿ ಅಲ್ಲಿ. ಅದೇ ಕೊಡ್ರಿ. ಹಾ, ಆರಾಮಾಗ್ಯದಪ್ಪ? ಯಾವ ಊರು ನಿಮ್ದು? ಸಿದ್ದಿನಕೆರ. ನೀನು? ಹಾ, ಗೋಯಿ ತಾಂಡ. ಆರಾಮಾಗ್ಯದಲ್ಲ ಈಗ? ಆರಾಮ ಮಾಡಬೇಡ, ಎಲ್ಲ ಆರಾಮಾಯ್ತು. ಆಮ್ಯಾಕ ಆಮ್ಯಾಕ ಕುಡಿ. ಅದಕ್ಕೆ ಈಗ ನಾವು ಬಂದಿರೋದು ಅದಕ್ಕೆ ಏನಾಗ್ಯದ, ಯಾಕಾಗ್ಯದ, ಅದಕ್ಕೆ ಏನ್ ಮಾಡ್ಬೇಕು ಅಂತಂತೇಳಿ ಬಂದಿರೋದು. ಎಲ್ಲಿಗೆ? ಓ, ಕಬ್ಬಿಗೆ ಕಬ್ಬಿಗೆ ಸರಿ ಕಮಾನಲ್ಲ. ಆರಾಮದಪ್ಪ? ಯಾವ್ರು? ಎಲ್ಲ ಮ್ಯಾಕ್ಸಿಮಮ್ ತಾಂಡದು ಸ್ಟೂಡೆಂಟ್ಸ್. ಯಾಕಂದ್ರೆ ಇದು ಪೂರಾ ಸ್ಟೇಟ್ ನ್ಯೂಸ್ ಆಗ್ಬಿಟ್ಟಿದೆ. ಎಲ್ಲ ಕಡೆ ದೂರವಾಣಿಗಳು ಅಲ್ಲಿಂದ ಇಲ್ಲಿ ಬರ್ತಾನೆ ಇದೆ. ಹಾ.